ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಪರಿಗಣಿಸಿ ಅವೆಲ್ಲವನ್ನು ನಿಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು ಹಾಗೂ ಸತತ 4ನೇ ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಹಾಗೂ 25 ವರ್ಷಗಳಿಂದ ನಿರಂತರ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸ್ತಾ ಬರ್ತಿರುವಂತಹ ಸನ್ಮಾನ್ಯ ಶ್ರೀ ಎ. ರಾಜಪ್ಪ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರುಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ಸರ್, ನನ್ನ ಹೆಸರು ಎ. ರಾಜಪ್ಪ ಅಂತೇಳಿ.
ಹ್ಮ್
ಗೌರೇನಹಳ್ಳಿ ಗ್ರಾಮ, ಒಂದು ಚಿಕ್ಕ ಹಳ್ಳಿ, ಆನೇಕಲ್ ತಾಲೂಕಿನ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಒಂದು ಚಿಕ್ಕ ಹಳ್ಳಿ ಗೌರೇನಹಳ್ಳಿ ಅಂತೇಳಿ.
ಹ್ಮ್
ಗೌರೇನಹಳ್ಳಿಯಲ್ಲಿ ನಮ್ಮ ಮುಸ್ಲಿಮ್ಸ್ ಬಾಂಧವರು ಜಾಸ್ತಿ.
ಹ್ಮ್
ನಾವು ಎಲ್ಲಾನು ಹಿಂದೂಗಳು ಮುಸ್ಲಿಮ್ಸ್ ಅನ್ನೋದಕ್ಕಿಂತ ಎಲ್ಲ ನಾವು ಅಣ್ಣ ತಮ್ಮರ ಥರ ಸುಮಾರು 60-70 ವರ್ಷಗಳಿಂದ ಸ್ವಾತಂತ್ರ್ಯ ಬಂದಾಗಲಿಂದ ಒಂದೇ ರೀತಿಯಿಂದ ಅಣ್ಣ ತಮ್ಮಂದ್ರ ಥರ ನಡ್ಕೊಂಡು ಬರ್ತಾ ಇದೀವಿ.
ಹ್ಮ್
ಮುಂದಕ್ಕೂ ಸಹ ಹಾಗೆ ನಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ನನ್ನ ಕಿರು ಪರಿಚಯ ಅಂತ ಹೇಳಿದ್ರೆ, ನಾನೊಬ್ಬ ಸಾಮಾನ್ಯ ಅತಿ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟು ಬಂದವನು.
ಹ್ಮ್ ಹ್ಮ್
SLC ಮುಗಿಸ್ಕೊಂಡು ಕೆಲಸ ಕಾರ್ಯಗಳಿಲ್ದಿರ ಒಂದು ರೈಲ್ವೆ ಸ್ಟೇಷನಲ್ಲಿ ಒಂದು ಕೂಲಿ ಪೌಡರ್ ಆಗಿ ಕೆಲಸ ಮಾಡಿ ಒಂದು 20 ವರ್ಷ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ರಾಜಕೀಯವಾಗಿ ಅಂತ ಹೇಳಿದ ಮೇಲೆ ನನ್ನ ಗುರುಗಳಾಗಿರ್ತಕ್ಕಂಥ, ನನ್ನ ಈ ಹಿರಿಯರು, ಆತ್ಮೀಯರಾಗಿರ್ತಕ್ಕಂಥ, ನಮ್ಮ ಇದೇ ಊರಿನ ಹಿರಿಯರಾಗಿರ್ತಕ್ಕಂಥ, ಕಾಂಗ್ರೆಸ್ ಪಕ್ಷಕ್ಕೆ 60 ವರ್ಷದಿಂದ ದುಡ್ಕೊಂಡು ಬಂದಿರತಕ್ಕಂಥ ನಮ್ಮ ಕಾಸಿಮಣ್ಣನವರು ನನ್ನ ಕೈ ಹಿಡಿದು ಕಾಂಗ್ರೆಸ್ ಪಕ್ಷಕ್ಕೆ ಒಬ್ಬ ಸದಸ್ಯನಾಗಿ ಕರ್ಕೊಂಬಂದು ಬಿಟ್ಟಿರ್ತಕ್ಕಂಥ ನಮ್ಮ ಕಾಸಿಂ ಸಾಹೇಬ್ರವರು, ಅವರಿಗೆ ನನ್ನ ಹೃತ್ಪೂರ್ವಕ, ಅವರಿಗೆ ಪಾದಗಳಿಗೆ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತೀನಿ.
ಸರ್, ತಾವು ಈ ಒಂದು ರಾಜಕೀಯ ವ್ಯವಸ್ಥೆಗೆ ತಾವು ಯಾವಾಗ ಪಾದಾರ್ಪಣೆ ಮಾಡಿದ್ರಿ ಸರ್?
ಸರ್, 2010ರಲ್ಲಿ.
2010ರಲ್ಲಿ. ಸರ್, ತಾವು 4 ಬಾರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಾ ಸರ್.
ಹೌದು.
ಸರ್, ಇಲ್ಲಿ ಮತದಾರರು ತಮ್ಮನ್ನು ಕೇಳದೆ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ನಿಮ್ಮ ಒಂದು ಜನರಿಗೆ ಏನು ಅನುಕೂಲ ಮಾಡಿಕೊಟ್ಟಿದ್ದೀರಾ ಪಂಚಾಯತಿ ವತಿಯಿಂದ?
ಸರ್, ನಮ್ಮ ಹಳ್ಳಿಯಲ್ಲಿ ಓಡಾಡೋಕ್ಕೆ ರಸ್ತೆಗಳು ಅನಾನುಕೂಲವಾಗಿತ್ತು, ನೀರಿನ ಅಭಾವ ಇತ್ತು, ಚರಂಡಿಗಳ ಅಭಾವ ಇತ್ತು. ಓಡಾಡಲಿಕ್ಕೆ ಪಾಪ ಎಲ್ಲರೂ ಕಡುಬಡವರು ಎಲ್ಲ ನಮ್ಮ ಊರಲ್ಲಿರೋರು ಎಲ್ಲಾನು ವ್ಯಾಪಾರಕ್ಕೆ ಹೋಗಿ ಬಂದು ದಿನ ಜೀವನ ಮಾಡ್ತಕ್ಕಂಥ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಬಡ ಕುಟುಂಬಗಳ ನಮ್ಮ ಜನತೆ, ಅವರಿಗೆ ಪಾಪ ಅವರಿಗೆ ಓದು ಬರಹ ಕಡಿಮೆ ಆದರೂ ಸಹ ಅವರು ಏನು ಯಾರನ್ನ ರಾಜಕಾರಣಿಗಳನ್ನ ಏನು ಕೇಳ್ತಾ ಇರ್ಲಿಲ್ಲ. ಸರ್, ನೀರಿದೆಯಾ, ರೋಡ್ ಇದೆಯಾ, ಕರೆಂಟ್ ಇದೆಯಾ, ಮನೆಗಳಿದೆಯಾ, ಏನು ಕೇಳ್ತಾ ಇರ್ಲಿಲ್ಲ ಅವರು. ನಾವೇ ಸ್ವತಃ ಅವ್ರು ನಮ್ಮ ಮನದಾಟದ ಮನದಲ್ಲಿ ಇಟ್ಕೊಂಡು ಅವರುಗಳ ಬೀದಿ ಬೀದಿ ಓಡಾಡಿ, ಮನೆ ಮನೆ ಹತ್ರ ಓಡಾಡಿ, ನಮ್ಮ ಗುರುಗಳನ್ನ ಜೊತೆಲಿ ಇಟ್ಕೊಂಡು ಆವತ್ತಿಂದನೂ ಇದುವರೆಗೂ ಒಳ್ಳೆ ನಮ್ಮ ಶಾಸಕರಾಗಿರ್ತಕ್ಕಂಥ ಬಿ ಶಿವಣ್ಣನವರು ಸಾಕಷ್ಟು ನಮ್ಮ ಗ್ರಾಮಕ್ಕೆ ಕೆಲಸ ಕಾರ್ಯಗಳನ್ನು ಕೊಟ್ಟಿದ್ದಾರೆ. ಒಳಚರಂಡಿ ಆಗಿದೆ, ರಸ್ತೆಗಳಾಗಿದೆ, ದಾರಿ ದೀಪಗಳಾಗಿದೆ, ನೀರಿನ ವ್ಯವಸ್ಥೆ ಆಗಿದೆ. ಸುಮಾರು ಕೆಲಸಗಳು ಇದುವರೆಗೂ ನಾವು ಅನುಕೂಲ ಮಾಡಿಕೊಂಡೇ ಒಂದೊಂದು ಒಂದೊಂದು ಹಂತವಾಗಿ ಬಂದಿದ್ದೀವಿ. ಈಗ ಕಸ ವಿಲೇವಾರಿ ಸಾಕಷ್ಟು ಸಮಸ್ಯೆ ಇತ್ತು. ಹೋದ ಸಾರಿ ನಮ್ಮ ಗ್ರಾಮ ಪಂಚಾಯತಿಯ ನಾನು ಉಪಾಧ್ಯಕ್ಷನಾಗಿದ್ದೆ, ನಮ್ಮ ಲಲಿತಾ ಮಾದೇವಣ್ಣವರು ಅಧ್ಯಕ್ಷರಾಗಿದ್ದು ಆಗಿದ್ರು. ಅವರ ಇದರಲ್ಲೇನೆ ಕಸ ವಿಲೇವಾರಿ ಗಾಡಿ ಒಂದು ಹಾಕೊಂಡ್ವಿ. ಈಗ ಘಟಕ ಒಂದು ನನ್ನ ಫೀಲ್ಡಲ್ಲೇ ಮಾಡ್ಬೇಕಂತೇಳಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದನ್ನು ಸಹ ಇಷ್ಟರಲ್ಲೇನೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಅದರಲ್ಲಿ ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ, ನನ್ನ ಆತ್ಮೀಯರಾಗಿರ್ತಕ್ಕಂಥ ಗುರುಗಳಾಗಿರ್ತ ತಪ್ಪಾಗಲಾರ್ದು, ನಮ್ಮ ಸಿರಸ್ಕೋಟೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರ್ತಕ್ಕಂಥ ಶ್ರೀರಾಮಣ್ಣವರು ನನ್ನ ಜೊತೆಲಿದ್ದಾರೆ. ನನ್ನ ಮಾರ್ಗದರ್ಶಕರು ನನ್ನ ಜೊತೆಲಿಟ್ಕೊಂಡು ಯಾವ ಕೆಲಸ ಏನು, ಯಾವ ಹಳ್ಳಿಗೆ ಏನಾಗಬೇಕು ಅಂತೇಳಿ 10 ಹಳ್ಳಿಗಳು ನಮ್ಮ ಪಂಚಾಯತಿಗೆ ಬರುತ್ತೆ. ಎಲ್ಲ ಹಳ್ಳಿಗಳಿಗೂ ಏನು ಸರ್ಕಾರದಿಂದ ಸರ್ಕಾರದಿಂದ ಏನು ನಮಗೆ ಅನುದಾನ ಬರುತ್ತೆ ಎಲ್ಲ ಊರುಗಳಿಗೂ ಸಮರ್ಪಕವಾಗಿ ಹಂಚ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಅನುದಾನ ಹ್ಮ್ ಹ್ಮ್
ಈ ಸಾರಿ ನನಗೆ ಆಕ್ಷನ್ ಪ್ಲಾನ್ ಆಗೋದಕ್ಕೆ, ಆಮೇಲೆ ಗೆಜೆಟ್ ಆಗೋದಕ್ಕೆ, ಆಮೇಲೆ ಎಲೆಕ್ಷನ್ಗಳು ಎಲ್ಲ ಅಡಚಣೆಗಳು ಬಂತು.
ಹ್ಮ್
ಇವತ್ತಿನ ದಿವಸನೇ ಗ್ರಾಮ ಪಂಚಾಯತಿ ಮೊದಲನೇ ಗ್ರಾಮ ಸಭೆ ಇವತ್ತೇ ಆಗಿದ್ದು, 23, 24, 25ನೇ ಸಾಲಿನಲ್ಲಿ ಇವತ್ತಾಯಿತು.
ಹ್ಮ್ ಹ್ಮ್ ಹ್ಮ್.
ಅದನ್ನು ಇವತ್ತು ಅನುಮೋದನೆಯಲ್ಲಿ ಗ್ರಾಮ ಸಭೆಯಲ್ಲೇ ಆಮೇಲೆ ಅನುಮೋದನೆ ತಗೊಂಡು ಹಾಗೆ ಆಕ್ಷನ್ ಪ್ಲಾನ್ ಅನ್ನು ಇಟ್ಕೊಂಡು ಮುಂದಿನ ಗುರಿಗಳು ಎಲ್ಲ ಊರುಗಳಿಗೂ ನೀರದು, ದಾರಿದು ಎಲ್ಲಾನು ಗುರಿಯಲ್ಲಿ ಇಟ್ಕೊಂಡು ನಾವು ಮುಂದಕ್ಕೆ ಹೋಗೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್. ತಾವು ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಶಾಲೆಗಳಿಗೆ ಯಾವ ರೀತಿ ಒತ್ತು ಕೊಟ್ಟು ಶಿಕ್ಷಣಕ್ಕಾಗಿ ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ ಸರ್ ಇದುವರೆಗೆ?
ಈಗ ಮೊನ್ನೆ ವಾರ್ಡ್ ಸಭೆ ಅಂತ ನಾವು ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್
ಅದರಲ್ಲಿ ನಾನು, ನಮ್ಮ PDO, ನಮ್ಮ ಸದಸ್ಯರು, ಆ ಊರ ವಿಲೇಜಿನ ಸದಸ್ಯರು ಎಲ್ಲಾನು ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ವಿ.
ಹ್ಮ್
ತುಂಬಾನೇ ನಿಜವಾಗ್ಲೂ ಹೇಳ್ಬೇಕಾದ್ರೆ ಎಲ್ಲಾ ಶಾಲೆಗಳಲ್ಲೂ ಕೂಡ ಕರೆಂಟ್ದು, ನೀರ್ದು ಸಮಸ್ಯೆ ಇತ್ತು.
ಹ್ಮ್
ಆವತ್ತಿನ ದಿವಸನೇ ಆ ವಿಲೇಜ್ಗೆ ಹೋಗಿದ ತಕ್ಷಣನೇ ಕರೆಂಟ್ದು ಏನು ಎಲೆಕ್ಟ್ರಿಕ್ ಏನಿದೆ ನಮ್ಮ ಪಂಚಾಯತಿ ವತಿಯಿಂದನೇ ಕರೆಂಟ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ಗೌರನಹಳ್ಳಿ ಗ್ರಾಮದಲ್ಲಿ ಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ.
ಹ್ಮ್
ಅವ್ರಿಗೂ ಸಹ ತುಂಬಾನೇ ಅನಾನುಕೂಲವಿತ್ತು. ಆಮೇಲೆ ಶಕ್ತಿ ಕಂಪನಿಯಿಂದ ಒಂದು ಅಂಗನವಾಡಿ ಕೇಂದ್ರವನ್ನು ಕೂಡ ಅವರು ಕೇಳುವ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅಂಗನವಾಡಿ ಕೇಂದ್ರವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಹ್ಮ್
ಇದೇ ವರ್ಷದಿಂದ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ.
ಹ್ಮ್
ಯಾಕಂತ ಹೇಳಿದ್ರೆ LKG UKGಯನ್ನ ಈ ವರ್ಷನೇ ಮೊನ್ನೆ 20ನೇ ತಾರೀಕೇನೆ ಅನುಷ್ಠಾನಗೊಳಿಸಿದ್ದಾರೆ.
ಹ್ಮ್
250 ಅಂಗನವಾಡಿ ಕೇಂದ್ರಗಳಿಗೆ LKG UKGಯನ್ನ ಪ್ರಾರಂಭ ಮಾಡಿದ್ದಾರೆ.
ಹ್ಮ್ ಹ್ಮ್
ಸರ್ಕಾರಕ್ಕೆ ನಾನು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಯಾಕಂತ ಹೇಳಿದ್ರೆ ಎಲ್ಲಾ ಗ್ರಾಮಗಳಲ್ಲಿನೂ ಎಲ್ಲಾ ವಿಲೇಜ್ಗಳಲ್ಲೂ ಕನ್ನಡ ಹೈಸ್ಕೂಲಲ್ಲಿ LKG UKG Kannada medium ಅನ್ನೋದೇ ಅಷ್ಟಕ್ಕೆ ಇತ್ತು. ಬಟ್ LKG ಮಾಡಿರೋದು ತುಂಬಾ ಅನುಕೂಲವಾಗಿದೆ. ಬೇರೆ ಇದು ಖಾಸಗಿ ಶಾಲೆಗಳಿಗೆ ಹೋಗಿ ಫೀಸ್ ಕಟ್ದಿರಾ ಸುಮಾರು ವಿದ್ಯಾರ್ಥಿಗಳು ವಿದ್ಯಾರ್ಥಿ ಅರ್ಧಕ್ಕೆ ನಿಲ್ಲಿಸಿ ಬೇರೆ ಕೆಲಸಗಳಿಗೆ ಹೋಗೋದಕ್ಕೆ ಅವಕಾಶ ಆಗ್ತಾ ಇತ್ತು. ಇದೊಂದು ಕೆಲಸ ಮಾಡಿದ್ರೆ ತುಂಬಾನೇ ಒಳ್ಳೆ ಕೆಲಸ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಗೌರೇನಹಳ್ಳಿ ಗ್ರಾಮದಲ್ಲಿ ಉರ್ದು ಸ್ಕೂಲಲ್ಲಿ ಸುಮಾರು ಒಂದು 200ರಿಂದ 220 ವಿದ್ಯಾರ್ಥಿಗಳಿದ್ದಾರೆ.
ಹ್ಮ್
ಅಲ್ಲಿ ಕುತ್ಕೊಳ್ಳೋದಕ್ಕೆ ಎದ್ದೊಳೋದಕ್ಕೆ ಸ್ಥಳಾವಕಾಶ ಇದೆ, ಬಟ್ ಮೇಲ್ಗಡೆ ಛಾವಣಿ ಇರಲಿಲ್ಲ, ರಂಗಮಂದಿರ ಇರಲಿಲ್ಲ. ನನ್ನ ಫೀಲ್ಡಲ್ಲೇನೆ ಮೊನ್ನೆ ನಮ್ಮ ಗುರುಗಳ ಅನುಸ್ಥಿತಿಯಲ್ಲೇನೆ ಅದನ್ನು ಕೂಡ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಹ್ಮ್.
ಒಂದು ಸುಮಾರು ಒಂದು ವಾರ ಆಯಿತು ಅದನ್ನು ಪಂಚಾಯತಿಯಿಂದನೇ ಒಂದು 5 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಉರ್ದು ಸ್ಕೂಲ್ಗೆ ಒಂದು ರಂಗಮಂದಿರವನ್ನ ಅನುಷ್ಠಾನ ಮಾಡಿಕೊಟ್ಟಿದ್ದೀವಿ ಸರ್.
ಸರ್, ಇನ್ನು ಇರೋ ಅವಧಿಯಲ್ಲಿ ಇನ್ನು 1.5 ವರ್ಷ ಅವಧಿ ಏನು ಉಳಿದಿದೆ, ಅದರಲ್ಲಿ ಇನ್ನು ಏನೆಲ್ಲ ಕೆಲಸ ಕಾರ್ಯಗಳು ಮಾಡ್ಬೇಕಂತ ಗುರಿ ಇಟ್ಕೊಂಡಿದ್ದೀರಾ ಸರ್? ಏನಕ್ಕೆ ಫಸ್ಟ್ ಮೊದಲ ಆದ್ಯತೆ ಕೊಡಬೇಕು ಅಂತ ಇದ್ದಿದೆ? ಈಗ ತಾವು ಅಧ್ಯಕ್ಷರಾಗಿದ್ದೀರಲ್ಲ.
ಸರ್, ಕಸಕ್ಕೆ ಫಸ್ಟು ಆದ್ಯತೆ ಕೊಡಬೇಕಂತ ನಮ್ಮ ಉದ್ದೇಶ ಆಗಿದೆ ಸರ್. ಯಾಕಂದ್ರೆ ನಮ್ಮ 25 ಜನ ಸದಸ್ಯರ ಸಮ್ಮುಖದಲ್ಲಿ ನಾವು ಅದನ್ನೇ ನಾವು ಜನರಲ್ ಬಾಡಿ ಮೀಟಿಂಗಲ್ಲಿ ಸಹ ನಾವು ಮಾತಾಡಿರೋದು. ಇನ್ನೂ ಒಂದು ಕಸ ವಿಲೇವಾರಿಗೆ ಇನ್ನೊಂದು ಗಾಡಿ ತಗೋಬೇಕು, ಎಲ್ಲ ಪ್ಲಾಸ್ಟಿಕ್ ಅನ್ನ ಮುಕ್ತಿಗೊಳಿಸ್ಬೇಕು, ನಮ್ಮ ಹಳ್ಳಿಗಳನ್ನ ಸ್ವಚ್ಛ ಗ್ರಾಮವನ್ನ ಮಾಡಬೇಕು ಅನ್ನೋದು ಎಲ್ಲ ನಮ್ಮ 25 ಜನದ ಸದಸ್ಯರನ್ನ ಜೊತೆಗೂಡಿಸ್ಕೊಂಡು ಒಗ್ಗೂಡಿಸ್ಕೊಂಡು ಆ ಕೆಲಸ ಮಾಡ್ಬೇಕು ಅನ್ಕೊಂಡಿದೀವಿ. ಆಮೇಲೆ ಎಲ್ಲೇ ನೀರ್ದಾಗ್ಲಿ ಅಭಾವ ಇರಲಿ, ಆಮೇಲೆ ಕರೆಂಟ್ದಿರಲಿ, ಎಲ್ಲ ಇದಕ್ಕೂ ದಾರಿಗಳಿಗಾಗ್ಲಿ ಅದನ್ನು ವ್ಯವಸ್ಥೆ ಮಾಡೋದಕ್ಕೆ ನಾವು ಮುಂದಿನ ಗುರಿ ಇಟ್ಕೊಂಡಿದ್ದೀವಿ.
ಸರ್, ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ರೈತರಿಗೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಇರ್ಬೋದು, ಇಲ್ಲ ಬೇರೆ ಯಾವುದೇ ಒಂದು ವ್ಯಾಪ್ತಿಯಿಂದ ಇರ್ಬೋದು, ನೀವು 4 ಬಾರಿ ಸದಸ್ಯರಾಗಿ ಒಂದು ಬಾರಿ ಅಧ್ಯಕ್ಷರಾಗಿ ಯಾವ ರೀತಿ ಅವ್ರ ಮೇಲೆ ಆದ್ಯತೆ ಕೊಟ್ಟಿದ್ದೀರಾ ಸರ್?
ಸರ್, ರೈತರಿಗೆ ಅನ್ನೋದಕ್ಕೆ ರೈತರಿಗೆ ಅವರ ಮಕ್ಕಳಿಗೆ ಏನು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ನಾವು ಸುಮಾರು ಆಗ್ಲಿಂದನೂ ಈಗ ಮನೆ ಇವತ್ತೂ ಸಹ 10th ಮಕ್ಕಳಿಗೆ 3,000 ರೂಪಾಯಿ, ಸೆಕೆಂಡ್ PU ಅವರಿಗೆ 5,000 ರೂಪಾಯಿ ಗೌರವಧನವನ್ನು ಅಂತೇಳಿ ಕೊಟ್ಟಿದ್ದೀವಿ. ಆಮೇಲೆ ಯಾರು ಮರಣ ಹೊಂದಿರ್ತಾರೋ ಅವ್ರಿಗೂ ಸಹ ಒಂದು 5,000 ರೂಪಾಯಿ ನಮ್ಮ ಕೈಲಾದ ಪಂಚಾಯತಿಯಿಂದ ಅದು ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ರೈತರಿಗೆ ನಮ್ಮ ಕೃಷಿ ಇಲಾಖೆಯಲ್ಲಿರ್ಬೋದು, ನಮ್ಮ ಬರೋ ಏನು ನಮ್ಮ ಪಂಚಾಯತಿಗೆ ಬರಬೇಕಿರ್ತಕ್ಕಂಥ ಅನುದಾನಗಳಲ್ಲಿ ಅವ್ರಿಗೂ ಸಹ ಮನಗಟ್ಟಿ ಎಲ್ಲರಿಗೂ ವಿಷಯ ಮುಟ್ಟಿಸಿ, ಈ ಸರ್ಕಾರದಿಂದ ಇಂಥ ವ್ಯವಸ್ಥೆ ಇದೆ, ಹೋಗಿ ನಮ್ಮ ಸರ್ಕಾರದ ಆಫೀಸ್ಗಳಲ್ಲಿ ಏನು ನಮಗೆ ಸೌಲಭ್ಯಗಳು ಇದೆ ಅದನ್ನ ಪಡೆದುಕೊಳ್ಳಿ ಅಂತಾನೆ ಮನವರಿಕೆ ಮಾಡಿಕೊಡ್ತೇವೆ.
ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಸರಿಸುಮಾರು ಒಂದು 25-30 ವರ್ಷಗಳಿಂದ ಇದ್ದೀರಾ. ಪಕ್ಷದ ಸಂಘಟನೆಗಾಗಿ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಮತ್ತು ನಿಮ್ಮ ಪಕ್ಷದ ಬಗ್ಗೆ ವಿಚಾರಗಳು ತಿಳಿಸಿ ಅಂದರೆ ನಮ್ಮ ಒಂದು ವೀಕ್ಷಕರಿಗೆ ಏನು ವಿಚಾರಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಕಾಂಗ್ರೆಸ್ ಪಕ್ಷ ನ್ಯಾಷನಲ್ ಪಕ್ಷ. ಇದುವರೆಗೂ ಸುಮಾರು ನಮ್ಮ ಶ್ರೀಮತಿ ಇಂದಿರಾ ಗಾಂಧೀಜಿ ಅವರು 18 ವರ್ಷಗಳ ಕಾಲ ಸರ್ಕಾರ ನಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಮ ರಾಜೀವ್ ಗಾಂಧಿಯವರು ಸಹ ನಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಮ ರಾಹುಲ್ ಗಾಂಧಿಯವರು ಸಹ ಇವತ್ತಿನ ದಿವಸ ಹೋದ ಸಾರಿ ಅವರಿಗೆ ಒಳಗಡೆ ಹೋಗೋದಕ್ಕೆ ಕೂಡ ಅವಕಾಶ ಇರಲಿಲ್ಲ. ಈ ಸಾರಿ ಏನು ನಾವು ಸ್ಕೀಮ್ಗಳನ್ನ ಕೊಟ್ಟಿದ್ರು, ಆದರೂ ಸಹ ಸ್ಕೀಮ್ಗಳನ್ನ ಪಕ್ಕಿಟ್ಟು ಅಲ್ಲಿಗೂ ಇವತ್ತು ವಿಧಾನಸಭೆಗೆ ಕಮ್ಯುನಿಸ್ಟ್ ಪಾರ್ಟಿಯಾಗಿ ಒಬ್ಬ ನಮ್ಮ ರಾಹುಲ್ ಗಾಂಧೀಜಿ ಅವರು ಒಳಗಡೆ ಹೋಗಿ ಕುತ್ಕೊಂಡು ಸಂಭಾಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ಏನು ನಮ್ಮ ಆದ್ಯತೆಗಳು ಏನಿದೆ, ನಮ್ಮ ಹಕ್ಕುಗಳು ಏನಿದೆ ಕೇಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಸರ್ಕಾರಕ್ಕೆ. ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೀನಿ ಸರ್.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು 4 ಬಾರಿ ನಿಮ್ಮನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ಸರ್, ಅವರಿಗೆ ನಾನು ನನ್ನ ಜನತೆಗೆ ತುಂಬಾ ತುಂಬಾನೇ ತುಂಬಾನೇ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ. ನಮ್ಮ ಜನತೆಗೆ, ನಮ್ಮ ಗೌರನಹಳ್ಳಿ ಜನತೆ ಇರ್ಬೋದು, ನನ್ನ ಪಂಚಾಯತಿ ಜನತೆಗೆ ವಂದನೆಗಳನ್ನು ಅರ್ಪಿಸ್ತೀನಿ. ಇವತ್ತಿನ ದಿವಸ ನಾನು ಮೊಟ್ಟ ಮೊದಲಿಗೆ ನಾನು ಉಪಾಧ್ಯಕ್ಷನಾಗಿರ್ಬೋದು, ಅಧ್ಯಕ್ಷನ ಸ್ಥಾನ ಕೊಡೋದಿಕ್ಕೆ, ಆಮೇಲೆ ಕೊಡ್ಸೋದಕ್ಕಾಗಲಿ, ಸ್ಥಾನ ಪಡ್ಕೊಳ್ಳೋದಕ್ಕಾಗಲಿ ನಮ್ಮೆಲ್ಲರ 25 ಜನರ ಸಹಕಾರ, ಆಮೇಲೆ ನಮ್ಮ ಗುರುಗಳ ಆಶೀರ್ವಾದ, ಆಮೇಲೆ ನಮ್ಮ ಮುಸ್ಲಿಂ ಜನಾಂಗದವರ, ನಮ್ಮ ಊರಿನ ಎಲ್ಲಾ ಜನಗಳ ಆಶೀರ್ವಾದದೊಂದಿಗೆನೆ ಇವತ್ತು ನಾನು ಅಧ್ಯಕ್ಷ ಸ್ಥಾನವನ್ನು ಪಡೆದಿದ್ದೇನೆ. ಅವ್ರಿಗೆ ನನ್ನ ಕೈಲಾದ ಮಟ್ಟಿಗೆ ನಾನು ಜೀವನ ಇರೋವರೆಗೂ ಅವರು ಚಿರುಣಿಯಾಗಿರ್ತೀನಿ ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com at social media ಪರವಾಗಿ ಸರ್ ತಮಗೆ ಧನ್ಯವಾದಗಳು. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎ. ರಾಜಪ್ಪ ಸರ್ ಅವರು ಆಡಿದ ಮಾತುಗಳನ್ನು. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.